ಸೊ ನೀರನ್ನು ತೊಗೊಂಡ್ಬಿಟ್ಟು ಅದನ್ನ ಬಾಯ್ಲ್ ಮಾಡಿ ಅದು ಕೂಲ್ ಆಗ್ತಾ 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 ಸ್ವಲ್ಪ ಉಗುರು ಬೆಚ್ಚಗಿರುವಾಗ ಆ ನೀರನ್ನು ನಮ್ಮ ಜಲನೇತಿ ಪಾಟ್ ಏನು ಬರುತ್ತೆ ಕ್ಲೀನ್ ಮಾಡಿ ಅದನ್ನು ಅದರಲ್ಲಿ ಹಾಕಿಬಿಟ್ಟು ನೀರಿನ ಸೇವನೆ ಮಾಡ್ಲಿಕ್ಕೆ ಶುರು ಮಾಡಬೇಕು. ಹೇಗೆ ಮಾಡೋದು ಅಂತ ಹೇಳಿದರೆ ಮೂಗಿನಿಂದ ಸೇವನೆ ಮಾಡೋದು. ಮೂಗಿನಿಂದ ಕೂಡ ತುಂಬ ಜಾಸ್ತಿ ನೀರನ್ನು ಸೇವನೆ ಮಾಡುವಂಥ ಒಂದು ಉಲ್ಲೇಖ ಇದೆ, ಆದರೆ ಅಷ್ಟೊಂದು ಮಾಡ್ಲಿಕ್ಕೆ ಇವಾಗ ಆಗಲ್ಲ. ಸೊ ಸ್ವಲ್ಪ ನೀ ನೀರಿನ ಸೇವನೆ ಮಾಡಿದರೂ ಕೂಡ ಆಗುತ್ತೆ. ಯಾರು ಈ ರೀತಿ ನೀರಿನ ಸೇವನೆ ಮಾಡ್ತಾರೆ ಪ್ರತಿನಿತ್ಯ ಬೆಳಿಗ್ಗೆ ಬ್ರಹ್ಮ ಮುಹೂರ್ತದಲ್ಲಿ ಮಾಡ್ತಾರೆ, ಅವರು ನೂರು ವರ್ಷ ನಿರೋಗಿಯಾಗಿ ಬದುಕ್ತಾರೆ ಅಂತ ರೆಫರೆನ್ಸ್ ಇದೆ. ಎರಡನೇದು, ಅವರ ಬುದ್ಧಿ ತುಂಬ ತೀಕ್ಷ್ಣವಾಗಿರುತ್ತೆ. ಮೂರನೇದು, ಅವರ ಕಣ್ಣುಗಳು ಯಾವತ್ತೂ ಕೆಟ್ಟೋಗಲ್ಲ. ಅವ್ರ ಕಣ್ಣು ಏನಿರುತ್ತೆ, ಅವ್ರ ಕಣ್ಣಿನ ಶಕ್ತಿ ಏನಿರುತ್ತೆ, ಯಾವಾಗಲೂ ಕೂಡ ಅವರು ತೊಂಬತ್ತು ವರ್ಷ, ತೊಂಬತ್ತೈದು ವರ್ಷ, ತೊಂಬತ್ತೆಂಟು ವರ್ಷ ಆದರೂ ಕೂಡ ಅವರ ಕಣ್ಣಿನ ಶಕ್ತಿ ಚಿರ ಯುವಕನಂತಾನೇ ಇರುತ್ತೆ ಅಂತ ಯೋಗ ರತ್ನಾಕರದಲ್ಲಿ ಮೆನ್ಷನ್ ಇದೆ. ಪ್ಲಸ್ ಅವರಿಗೆ ಯಾವತ್ತೂ ಬಿಳಿ ಕೂದಲಾಗಲ್ಲ, ಪ್ಲಸ್ ಅವರ ಮುಖದ ಚರ್ಮ ಯಾವತ್ತೂ ಕೂಡ ಚೆನ್ನಾಗಿರುತ್ತೆ ಅಂತ ಮೆನ್ಷನ್ ಇದೆ.